ಶ್ರೀ ಗುರುಗಾಥ 1ನೇ ಅಧ್ಯಾಯ. ಗುರು ಶಿಷ್ಯರ ಭೇಟಿ. ಮಾರ್ಗಶಿರ ಮಾಸದ ಮುಂಬೆಳಗು. ಪೂರ್ವ ದಿಗಂತದಲ್ಲಿ ನಿಶೆಯು ಮೆಲ್ಲನೆ ಹಿಂದೆ ಸರಿಯುತ್ತಿದ್ದಾಳೆ. ಅಷ್ಟೇ ಅಲ್ಲ, ಆದಿತ್ಯನು ತಳ್ಳಿದ ಬಿಳಿ ಹೊದಿಕೆಯನ್ನು ಮೇಲಕ್ಕೆ ಮೇಲಕ್ಕೆ ಎಳೆದು ತರುತ್ತಿದ್ದಾಳೆ. ಮಂದಗತಿಯಲ್ಲಿ ರವಿತೇಜವು ಪಸರಿಸುತ್ತಿದೆ. ರಾತ್ರಿಯೆಲ್ಲ ಚಳಿಯಾಯಿತು. ಈಗ ಈ ಬೆಚ್ಚನೆಯ ಬಿಳಿ ಹೊದಿಕೆಯೇ ಲೇಸು ಎಂಬಂತೆ ತಾರೆಗಳು ಅದನ್ನೆಳೆದುಕೊಂಡು ಮುಸುಕಿನ ಒಳಗೆ ನಿದ್ರೆಗೆ ಶರಣಾಗುತ್ತಿವೆ. ಆಗಸದಲ್ಲಿ ಬೆಳ್ಳಕ್ಕಿಗಳ ಗುಂಪು ಕವಲಿನಂತೆ ಕಂಡರೂ ಒಬ್ಬನೇ ನಾಯಕನ ಸಾರಥ್ಯದಲ್ಲಿ ರೆಕ್ಕೆ ಬೀಸುತ್ತಾ ಮುಂದೆ ಮುಂದೆ ಸಾಗಿ ಕಾಣದಾಗುತ್ತಿವೆ. ಸೂರ್ಯದೇವನ ಸ್ವಾಗತಕ್ಕೆ ಬಿರಿದರಳಿ ನಿಂತ ಸುಮಗಳ ದಿವ್ಯ ಪರಿಮಳವನ್ನು ತಂಗಾಳಿಯು ತಾನು ತುಂಬಿಕೊಂಡು ದಶ ದಿಕ್ಕುಗಳಿಗೂ ಪರಿಮಳ ಪ್ರಸಾದವನ್ನು ವಿತರಿಸುವ ಕೈಂಕರ್ಯದಲ್ಲಿ ಧನ್ಯವಾಗುತ್ತಿದೆ. ಇಂತಹ ಮಂಗಳಮಯ ವಾತಾವರಣದಲ್ಲಿ ನಾಗಶರ್ಮನು ಹಾಸನ ನಗರದ ವರ್ತುಲ ರಸ್ತೆಯಲ್ಲಿ ಯೌವನೋತ್ಸಾಹದಿಂದ ಬೆಳಗಿನ ಕಾಲ್ನಡಿಗೆಯ ಹಿತವನ್ನು ಅನುಭವಿಸುತ್ತಾ ಲಘು ಬಗೆಯಿಂದ ಹೆಜ್ಜೆ ಹಾಕುತ್ತಿದ್ದಾನೆ. ಅತ್ತ ಪೂರ್ವ ದಿಗಂತದಲ್ಲಿದ್ದ ಕೆಂಬಣ್ಣದ ತೆಳು ಮೋಡಗಳು ಹೊಂಬಣ್ಣದ ಉಡುಗೆಯನ್ನು ಧರಿಸುತ್ತಿವೆ. ಆಹಾ, ದಿನಕರನು ಇಣುಕಿಯೇ ಬಿಟ್ಟ. ಬಂಗಾರದ ತಟ್ಟೆಯಾಗಿ ಕಾಣಿಸಿಕೊಂಡ. ಭೂಮಿಗೆ ಹೊಂಗಿರಣಗಳ ಸಿಂಚನ ಮಾಡಿದ. ರಸ್ತೆಯಂಚಿನಲ್ಲಿ ಸಾಗಿದ್ದ ನಾಗಶರ್ಮನಿಗೆ ಅದೇನೋ ವಿಶೇಷ ಉಲ್ಲಾಸ. ಅದೇಕೋ ಒಮ್ಮೆ ಎಡಬದಿಗೆ ತಿರುಗಿದ. ಅಲ್ಲಿ ಒಂದು ಎತ್ತಿನ ಗಾಡಿ ನಿಂತಿದೆ. ಆ ಗಾಡಿಯದೇ ಆಗಿರಬಹುದಾದ ಬಿಳಿಯ ದಷ್ಟ ಪುಷ್ಟ ಎರಡು ಎತ್ತುಗಳು ರಾಜಗಾಂಭೀರ್ಯದಲ್ಲಿ ಶಿವಾಲಯದಲ್ಲಿನ ನಂದಿಯಂತೆ ಮಲಗಿ ಮೆಲುಕು ಹಾಕುತ್ತಿವೆ. ಆಗೊಮ್ಮೆ ಈಗೊಮ್ಮೆ ಬಾಲವಾಡಿಸುತ್ತಿವೆ. ಗಾಡಿಗೆ ಕಮಾನು ಕಟ್ಟಿ ಬಿದಿರು ಚಾಪೆ ಹೊದಿಸಲಾಗಿದೆ. ಅದು ಹಳೆಯದಾಗಿ ಅಲ್ಲಲ್ಲಿ ಕಿಂಡಿಗಳಾಗಿವೆ. ನಾಗಶರ್ಮನಿಗೆ ಕುತೂಹಲ, ಅಚ್ಚರಿ. ಗಾಡಿಯ ಒಳಗೆ ಯಾರಾದರೂ ಇರಬಹುದೇ, ನೋಡೋಣವೇ ಎಂದುಕೊಂಡ. ಗಾಡಿಯ ಹಿಂಬದಿಗೆ ಬಂದು ನೋಡಿದ. ಯಾರೋ ಪುರುಷರು ಧ್ಯಾನಸ್ಥರಾಗಿ ಕುಳಿತಿದ್ದಾರೆ. ತುಟಿಗಳು ಮಂತ್ರ ಜಪಿಸುತ್ತಿರುವಂತೆ ಅಲುಗಾಡುತ್ತಿವೆ. ಅವರ ಕಪ್ಪು ಬಿಳಿ ಮಿಶ್ರಿತ ಕೇಶರಾಶಿಯು ಅಸ್ತವ್ಯಸ್ತವಾಗಿದೆ. ಗಡ್ಡ ಮೀಸೆ ನೀಳವಾಗಿದೆ. ಒಂದು ತುಂಡು ಕಾವಿ ಪಂಚೆ ಉಟ್ಟಿದ್ದಾರೆ. ಇವರು ಯಾರು? ಇದೇನು ಅವರ ಸ್ಥಿತಿ? ಇವರು ಮಹಾತ್ಮರೋ, ಸಿದ್ಧಪುರುಷರೋ, ಸನ್ಯಾಸಿಗಳೋ, ಏನಿರಬಹುದು ಎಂದುಕೊಳ್ಳುತ್ತಾ ಒಂದು ಕ್ಷಣ ನಿಂತ. ಬೇಡ, ಎಂದಿನಂತೆ ಜೋಡಿ ರಸ್ತೆಯ ತಿರುವಿನಂಚಿಗಿರುವ ಕಾಲೇಜು ಕಟ್ಟಡದವರೆಗೆ ಹೋಗಿ ಬರುವಾಗ ಈ ನಿಗೂಢ ವ್ಯಕ್ತಿಯನ್ನು ಮಾತನಾಡಿಸಿಯೇ ಮನೆಗೆ ಹಿಂತಿರುಗೋಣ ಎನ್ನುತ್ತಾ ಐದಾರು ಹೆಜ್ಜೆ ಮುಂದಿರಿಸಿದ.
ಅಯ್ಯ ನಾಗಣ್ಣ ಎಂದು ಯಾರೋ ಕೂಗಿದಂತಾಯಿತು. ಬಹಳಷ್ಟು ಜನ ನಾಗಶರ್ಮನನ್ನು ನಾಗಣ್ಣ ಎಂದೇ ಕರೆಯುತ್ತಿದ್ದರು. ಅಬ್ಬಾ, ಅದೆಂತಹ ಕಂಚಿನ ಕಂಠ! ಅರ್ಧ ಕಿಲೋಮೀಟರ್ ದೂರಕ್ಕೂ ಸ್ಪಷ್ಟವಾಗಿ ಕೇಳಿಸುವಂಥ ಪುರುಷ ಸಿಂಹದ ಗರ್ಜನೆ. ನಾಗಶರ್ಮ ಹಿಂದಿರುಗಿ ನೋಡಿದ. ಒಂಟೆತ್ತಿನ ಗಾಡಿಯೊಳಗೆ ಕುಳಿತಿದ್ದ ನಿಗೂಢ ವ್ಯಕ್ತಿ ಕೈಯೆತ್ತಿ ಬಾ ಎಂದು ಸನ್ನೆ ಮಾಡುತ್ತಿದ್ದಾರೆ. ನಾನೇ ಕೂಗಿದ್ದು ಬಾರಪ್ಪ, ಮತ್ತೆ ಅದೇ ಧ್ವನಿ. ನಾಗಶರ್ಮ ಗಾಡಿಯ ಸನಿಹಕ್ಕೆ ಹೋಗಿ ನಿಂತ. ಆ ವ್ಯಕ್ತಿ ಎದ್ದು ಕುಳಿತು ಗಾಡಿಯಿಂದ ಹೊರಬಂದರು. ಅಬ್ಬಾ, ಎಂತಹ ಆಳು! 6 ಅಡಿ ಎತ್ತರದ ಭವ್ಯ ದೇಹಾಕೃತಿ, ಸೊಂಟಕ್ಕೆ ಸುತ್ತಿದ ತುಂಡು ಕಾವಿ ಪಂಚೆ, ಅದು ಹಳೆಯದಾಗಿದೆ. ಬಲಕೈ ಸೊಂಟದ ಮೇಲಿದೆ. ನೀಳವಾದ ಕಪ್ಪು ಬಿಳಿ ಮಿಶ್ರಿತ ಗಡ್ಡ ಹೊಟ್ಟೆಯವರೆಗೆ ಇಳಿಬಿದ್ದಿದೆ. ತಲೆ ಕೂದಲು ಕೆಲವೆಡೆ ಗುಂಗುರು ಗುಂಗುರಾಗಿದೆ, ಕೆಲವೆಡೆ ಗಂಟು ಕಟ್ಟಿದೆ. ಎಡಗೈಯಿಂದ ಮೈ ಕೆರೆದುಕೊಳ್ಳುತ್ತಿದ್ದಾರೆ. ಬೆಳಗಿನ ಸೂರ್ಯನ ಹೊಂಬೆಳಕಲ್ಲಿ ಅವರದು ಅದ್ಭುತ ದೇಹಕಾಂತಿ, ಮುಖದಲ್ಲಿ ದಿವ್ಯ ತೇಜಸ್ಸು, ಕಣ್ಣುಗಳಲ್ಲಿ ವಜ್ರದ ಹೊಳಪು. ನಾಗಶರ್ಮನು ಆ ದಿವ್ಯ ವ್ಯಕ್ತಿಯನ್ನು ಕಂಡು ನಿಬ್ಬೆರಗಾದನು. ಅವನ ಕಂಠದ ಧ್ವನಿ ಪೆಟ್ಟಿಗೆಯಿಂದ ಹೊರಟ ಧ್ವನಿ ಅಲ್ಲಿಯೇ ಅಡಗಿಹೋಯಿತು. ಅವನಿಗರಿವಿಲ್ಲದಂತೆ ಹಸ್ತಗಳು ಜೋಡಿಯಾದವು, ಶರೀರವು ಮೊಣಕಾಲೂರಿತು. ನಾಗಶರ್ಮನ ಮಸ್ತಕವು ನಿಗೂಢ ವ್ಯಕ್ತಿಯ ಪಾದದ್ವಯಗಳನ್ನು ಸ್ಪರ್ಶಿಸಿತು. ನಾಗಶರ್ಮ ನಿಧಾನವಾಗಿ ಎದ್ದು ನಿಂತ. ಮಂದಹಾಸ ಬೀರುತ್ತಿದ್ದ ಆ ನಿಗೂಢ ವ್ಯಕ್ತಿಯನ್ನು ಹಿಂಬದಿಯಲ್ಲಿದ್ದ ಎತ್ತಿನ ಬಂಡಿಯನ್ನು ನೋಡುತ್ತಾ, ಇವರೇನಾದರೂ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬರುವ ಜ್ಞಾನಿ ಬಂಡಿಯ ರೈಕ್ವನ ಅವತಾರವಿರಬಹುದೇ ಎಂದುಕೊಂಡ. ಕೂಡಲೇ ಆ ವಿರಾಗಿಯು ಗಹಗಹಿಸಿ ನಕ್ಕರು. ಏನಪ್ಪ, ದೊಡ್ಡ ದೊಡ್ಡ ಆಲೋಚನೆ ಮಾಡುತ್ತಿದ್ದೀಯಾ? ಪರವಾಗಿಲ್ಲ, ನೀನು ಛಾಂದೋಗ್ಯೋಪನಿಷತ್ತಿನ ವಿಚಾರವನ್ನು ತಿಳಿದುಕೊಂಡಿದ್ದೀಯಲ್ಲ, ಸಂತೋಷ. ನಾನು ಬಹಳ ಇಷ್ಟಪಟ್ಟು ಅನೇಕ ಬಾರಿ ಓದಿದ ಉಪನಿಷತ್ ಅದು. ನನ್ನ ಗುರುಗಳು ಕೂಡ ಅದರ ಬಗೆಗೆ ಆಗಾಗ ತಿಳಿಸಿಕೊಡುತ್ತಲೇ ಇದ್ದರು. ಸೂರ್ಯನ ಬಗೆಗೆ ನನಗೆ ವಿಶೇಷ ಪ್ರೀತಿ ಉಂಟಾಗಿದ್ದೇ ಛಾಂದೋಗ್ಯ ಉಪನಿಷತ್ತಿನ ವ್ಯಾಖ್ಯಾನದಲ್ಲಿ. ಗ್ರಂಥಗಳನ್ನು ಓದಿದ ಬಳಿಕ ನೀನು ನೋಡಿದಾಗ ಕೂಡ ನಾನು ಆದಿತ್ಯ ಹೃದಯವನ್ನು ಹೇಳಿಕೊಳ್ಳುತ್ತಿದ್ದೆ. ಅಂದಹಾಗೆ ನೀನು ಭಾವಿಸಿದಂತೆ ರೈಕ್ವ ಎಲ್ಲಿ, ನಾನೆಲ್ಲಿ? ನಾನೊಬ್ಬ ತಿರುಕ, ಗುರು ಸನ್ನಿಧಿಗಳಿಗೆ ಹೋಗಿ ಜ್ಞಾನಭಿಕ್ಷೆ ಬೇಡುತ್ತಿದ್ದೇನೆ. ಒಂದೇ ಊರಿನಲ್ಲಿ ನಾನು ಇರಲಾರೆ, ಹಾಗಾಗಿ ಊರೂರು ಅಲೆಯುತ್ತಿದ್ದೇನೆ. ಈ ಬಂಡಿಯನ್ನಂತೂ ಸದ್ಯಕ್ಕೆ ಬಿಡಲಾರೆ ಅಷ್ಟೇ ಎಂದು ಉತ್ತರವಿತ್ತರು. ಆಗ ನಾಗಶರ್ಮನು, ಅದು ಸರಿ, ಆದರೆ ನಿಮಗೆ ನನ್ನ ಹೆಸರು ಹೇಗೆ ಗೊತ್ತಾಯಿತು? ರೈಕ್ವನ ವಿಚಾರ ಬಂದಿದ್ದು ನನ್ನ ಮನಸ್ಸಿನಲ್ಲಿ, ಅದು ನಿಮಗೆ ಹೇಗೆ ಗೊತ್ತಾಯಿತು ಎಂದು ಕುತೂಹಲದಿಂದ ಪ್ರಶ್ನಿಸಿದ. ಅದು ಹೇಗೋ ಗೊತ್ತಾಗುತ್ತದೆ. ಅದನ್ನು ಒಂದು ವಿದ್ಯೆ ಎಂದಾದರೂ ತಿಳಿದುಕೋ, ಆತ್ಮಶಕ್ತಿ ಎಂದಾದರೂ ತಿಳಿದುಕೋ, ಅದು ನಿನ್ನಿಷ್ಟ.
ದತ್ತಾತ್ರೇಯನ ಪ್ರೇರಣೆಯಂತೆ ನುಡಿಯುತ್ತೇನೆ, ನಡೆಯುತ್ತೇನೆ. ಇದು ನನ್ನ ಜೀವನ ಕ್ರಮ ಎಂದರು ಆ ವಿರಕ್ತ ಪುರುಷರು. ಆಗ ನಾಗಶರ್ಮನು, ಗುರುವೇ, ನನ್ನ ಪಾಡಿಗೆ ನಾನು ಕಾಲ್ನಡಿಗೆ ಮಾಡುತ್ತಿದ್ದೆ. ಗಾಡಿಯಲ್ಲಿ ಕುಳಿತಿದ್ದ ನಿಮ್ಮನ್ನು ಕುತೂಹಲದಿಂದ ನೋಡಿ ಮುಂದೆ ಹೋಗುತ್ತಿದ್ದೆ. ಅಷ್ಟರಲ್ಲಿ ನೀವು ಕೂಗಿ ಕರೆದಿರಿ, ನಾನು ಬಂದೆ. ಹೇಳಿ, ಈಗ ನನ್ನಿಂದ ಏನಾಗಬೇಕು ಎಂದು ಬೆನ್ನು ಬಾಗಿಸಿ ಕರ ಜೋಡಿಸಿ ವಿನಂತಿಸಿದ. ನೋಡಪ್ಪ ನಾಗಪ್ಪ, ನಾನು ಈ ಬಂಡಿಯಲ್ಲಿ ಹೊರಟು ಬಿಟ್ಟಿದ್ದೇನೆ. ನಾನು ದತ್ತೋಪಾಸಕ. ನಮ್ಮ ನಾಡಿನ ಗುರು ಸನ್ನಿಧಿಗಳ ದರ್ಶನ ಮಾಡಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಅಂತಿಮವಾಗಿ ಹರಿದ್ವಾರ, ಅಲ್ಲಿಂದ ಮುಂದೆ ಕೈಲಾಸ ಪರ್ವತ ದರ್ಶನ ನನ್ನ ಗುರಿ. ಈಗ ಇಲ್ಲಿಂದ ಮುಂದೆ ಪ್ರಯಾಣ ಮಾಡಿ ಹಾರನಹಳ್ಳಿಯ ಶ್ರೀ ಗುರುನರಸಾರ್ಯರ ವೇದಿಕೆ, ಅರಸೀಕೆರೆಯ ಶ್ರೀ ಚಿನ್ಮಯಪುರಿ ಸ್ವಾಮಿಗಳ ಶ್ರೀಹಂಸರ ವೇದಿಕೆ, ನಂತರ ಬಾಣಾವರ ಶ್ರೀ ಕೃಷ್ಣಯೋಗೀಶ್ವರ ಗುರುಗಳ ವೇದಿಕೆಗಳ ದರ್ಶನ ಮಾಡಿ ಬಳಿಕ ಸಖರಾಯಪಟ್ಟಣದ ಅವಧೂತ ಶ್ರೀ ವೆಂಕಟಾಚಲ ಗುರುನಾಥರ ವೇದಿಕೆಗಳ ದರ್ಶನ ಮಾಡಿ ಧ್ಯಾನ ಮಾಡಿ ನಂತರ ಕಡೂರಿಗೆ ಬಂದು ಶಿವಮೊಗ್ಗ ಮಾರ್ಗವಾಗಿ ಉತ್ತರ ಕರ್ನಾಟಕವನ್ನು ಕ್ರಮಿಸಿ ಆಮೇಲೆ ಉತ್ತರ ಭಾರತದ ಯಾತ್ರೆ ಮಾಡಿ ಕೊನೆಯಲ್ಲಿ ಕೈಲಾಸ ಪರ್ವತ ತಲುಪಿ ಪರಿಕ್ರಮಣ ಮಾಡಿ ಮತ್ತೆ ಹರಿದ್ವಾರಕ್ಕೆ ವಾಪಸ್ಸು ಬರಬೇಕು ಅನ್ನುವ ಆಲೋಚನೆ ಸದ್ಯದ್ದು. ದತ್ತಪ್ರೇರಣೆಯಂತೆ ನನ್ನ ಪ್ರವಾಸದಲ್ಲಿ ಯಾವ ಬದಲಾವಣೆ ಬೇಕಾದರೂ ಆಗಬಹುದು ಎಂದರು. ಮಾತು ಮುಂದುವರಿಸಿದ ಅವರು, ನಿನ್ನ ವಿಚಾರ ಹೇಳೋದಾದರೆ ನೀನು ಇರುವುದು ಒಬ್ಬನೇ. ನಿನ್ನ ತಂದೆ ತಾಯಿ ಗತಿಸಿ ಹೋಗಿದ್ದಾರೆ. ನಿನಗೆ ಬೇರೆ ಜವಾಬ್ದಾರಿ ಇಲ್ಲ. ಒಂದು ಬಟ್ಟೆ ಅಂಗಡಿಯಲ್ಲಿ ಮಾಲೀಕನ ನಂಬಿಕಸ್ಥ ಆಪ್ತ ಸಹಾಯಕನಾಗಿ 10 ವರ್ಷ ಕೆಲಸ ಮಾಡಿ ಈಗ 2 ತಿಂಗಳ ಹಿಂದೆ ಕೆಲಸ ಬಿಟ್ಟಿದ್ದೀಯ. ಈಗ ನಿನಗೆ 35 ವರ್ಷ ಪ್ರಾಯ. ಮದುವೆ ಬೇಡವೆಂದು ನಿರ್ಧಾರ ಮಾಡಿದ್ದೀಯ. ಆದ್ದರಿಂದ ನನ್ನ ಜೊತೆಗೆ ನೀನೇ ಸರಿಯಾದ ಶಿಷ್ಯ. ನನ್ನ ಜೊತೆಯಲ್ಲಿ ನೀನು ಯಾತ್ರೆಗೆ ಹೊರಟು ಬಿಡು. ಇದಕ್ಕಾಗಿಯೇ ನಾನು ನಿನ್ನನ್ನು ಕೂಗಿ ಕರೆದದ್ದು ಎಂದಾಗ ನಾಗಶರ್ಮನಿಗೆ ಒಂದಾದ ಮೇಲೆ ಒಂದು ಅಚ್ಚರಿಗಳ ಸರಮಾಲೆಯೇ ಕೊರಳಿಗೆ ಬಿದ್ದಂತೆ ಭಾಸವಾಯಿತು. ಗುರುಗಳೇ, ಎಲ್ಲವನ್ನೂ ನೀವೇ ಹೇಳಿಬಿಟ್ಟಿದ್ದೀರಿ. ನಿಮ್ಮ ಜೊತೆ ಬರಲು ನನ್ನ ಅಭ್ಯಂತರವೇನಿಲ್ಲ, ಬರುತ್ತೇನೆ. ಅದಕ್ಕೆ ಸಿದ್ಧತೆಗಳಾಗಬೇಕು. ಈ ದಿನದ ಮಟ್ಟಿಗೆ ನನಗೆ ಕಾಲಾವಕಾಶ ಕೊಡಿ. ಈಗ ನೀವು ನನ್ನೊಂದಿಗೆ ನನ್ನ ಮನೆಗೆ ಬನ್ನಿ. ಹಂಡೆ ಒಲೆಗೆ ಉರಿ ಹಾಕಿ ಬಂದಿದ್ದೇನೆ. ನನ್ನ ಕೈಯಾರೆ ನಿಮಗೆ ಬಿಸಿ ಬಿಸಿ ಸ್ನಾನ ಮಾಡಿಸುತ್ತೇನೆ. ಅನಂತರ ಉಪಹಾರ ಮಾಡಿಕೊಡುತ್ತೇನೆ. ಅದನ್ನು ಸೇವಿಸಿ ನೀವು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೀರಿ. ಅಷ್ಟರಲ್ಲಿ ನಾನು ಸಿದ್ಧತಾ ಕಾರ್ಯಗಳನ್ನು ಮಾಡಿಕೊಳ್ಳುತ್ತೇನೆ. ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ಪ್ರಯಾಣ ಆರಂಭಿಸೋಣ. ಆದರೆ ನನ್ನದೊಂದು ವಿನಂತಿ. ನೀವು ನನಗೆ ಸಖರಾಯಪಟ್ಟಣದ ಶ್ರೀ ವೆಂಕಟಾಚಲ ಅವಧೂತ ಗುರುನಾಥರ ವಿಚಾರಗಳನ್ನು ಪ್ರಯಾಣ ಕಾಲದಲ್ಲಿ ಪೂರ್ಣವಾಗಿ ತಿಳಿಸಿಕೊಡಬೇಕು. ನಾನಂತೂ ಒಮ್ಮೆಯೂ ಅವರ ದರ್ಶನ ಮಾಡಲು ಸಾಧ್ಯವಾಗಲಿಲ್ಲ.
ಈಗ ಬಹಳಷ್ಟು ಜನ ಅವರ ಹಿರಿಮೆಯ ಮಹಿಮೆಗಳನ್ನು ಬಣ್ಣಿಸಿ ಭಾವಪರವಶರಾಗುತ್ತಾರೆ. ನೀವು ಅವರ ವಿಚಾರವನ್ನು ತಿಳಿಸುತ್ತಾ ಪ್ರಯಾಣ ಮಾಡಿದರೆ ನನ್ನ ಜೀವನವೇ ಪಾವನವಾಗುತ್ತದೆ ಎಂದು ಮತ್ತೊಮ್ಮೆ ಕೈ ಮುಗಿದ. ಆಯಿತಪ್ಪ, ನೀನು ಹೇಳಿದಂತೆಯೇ ಆಗಲಿ. ನಾನು ಸಖರಾಯಪಟ್ಟಣದ ಆ ಪ್ರತ್ಯಕ್ಷ ಭಗವಂತನ ಸನ್ನಿಧಿಗೆ 8 ವರ್ಷದ ಅವಧಿಯಲ್ಲಿ ಅನೇಕ ಸಲ ಹೋಗಿ ಬಂದಿದ್ದೆ. ನೂರಾರು ಮಂದಿ ಗುರುಭಕ್ತರ ಪರಿಚಯವಾಯಿತು. ಆ ಭಕ್ತರ ಮನೆಗಳಿಗೆ ಹೋದಾಗ ಅವರು ಅವಧೂತ ಗುರುನಾಥರ ಮಹಿಮಾ ಪ್ರಸಂಗಗಳನ್ನು ನನ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಅದನ್ನೇ ನನ್ನ ನೆನಪಿನಾಳದಿಂದ ಹೆಕ್ಕಿ ತೆಗೆದು ನಿನಗೆ ಹೇಳುತ್ತಾ ಹೋಗುತ್ತೇನೆ. ನೀನು ಕೇವಲ ಕೇಳುವುದಲ್ಲ, ಒಂದು ಪುಸ್ತಕದಲ್ಲಿ ಅವುಗಳನ್ನು ಗುರುತು ಹಾಕಿಕೊ, ಅಂದರೆ ಸಾರಾಂಶ ಬರೆದಿಟ್ಟುಕೊ. ನಿನ್ನ ಜೀವಮಾನ ಪರ್ಯಂತ ಸಖರಾಯಪಟ್ಟಣದ ಅವಧೂತರ ಮಹಿಮೆಯನ್ನು ಪ್ರಸಾರ ಮಾಡು. ಗುರು ಮಹಿಮೆಯನ್ನು ಮಾತಿನಲ್ಲಿ, ಬರಹದಲ್ಲಿ, ಹಾಡಿನ ರೂಪದಲ್ಲಿ, ನಾಟಕ ರೂಪದಲ್ಲಿ ಚೆನ್ನಾಗಿ ಪ್ರಸಾರ ಮಾಡಬೇಕು. ಗುರು ಎಂದರೆ ತತ್ವ, ಕಾಣುವ ಗುರು ರೂಪ ನಿಮಿತ್ತ ಮಾತ್ರ. ಆದರೆ ಗುರು ತತ್ವ, ಗುರು ಮಹಿಮೆ ಅಜರಾಮರ. ನಿನ್ನ ಜೀವನ ಪರ್ಯಂತ ಅವಧೂತ ಗುರು ಮಹಿಮೆಯನ್ನು ಚೆನ್ನಾಗಿ ಪ್ರಸಾರ ಮಾಡು. ಸಖರಾಯಪಟ್ಟಣದ ಗುರುವರ್ಯರು ಪ್ರತ್ಯಕ್ಷ ದತ್ತ ಭಗವಂತನೇ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಅಂತಹ ಅವಧೂತ ಶ್ರೇಷ್ಠರ ಮಹಿಮೆಯನ್ನು ಪ್ರಸಾರ ಮಾಡಿದರೆ ಉತ್ತರೋತ್ತರ ಶ್ರೇಯಸ್ಸನ್ನು ಭಗವಂತನು ನಿನಗೆ ಕರುಣಿಸುತ್ತಾನಪ್ಪ. ಆಯಿತು, ನಿನ್ನ ಮನೆಗೆ ಹೋಗೋಣ ಎಂದ ಅಜ್ಞಾತ ಪರಿವ್ರಾಜಕರು ಗಾಡಿಯ ಮೇಲೇರಿ ಕುಳಿತರು. ಗಾಡಿ ಹತ್ತು ನಾಗಣ್ಣ ಎಂದರು. ನಾಗಶರ್ಮನು ಹಿಂಬದಿಯಿಂದ ಗಾಡಿಯನ್ನೇರಿ ಒಳಗೆ ಕುಳಿತನು. ನೀನು ಎಡ ಬಲ ಹೇಳು, ನಾನು ಗಾಡಿ ನಡೆಸುತ್ತೇನೆ ಎಂದ ಆ ವಿರಕ್ತರು. ಎತ್ತುಗಳ ಬೆನ್ನು ತಟ್ಟಿ ನಂದೀಶ ಗಣೇಶ ನಡೆಯಿರಣ್ಣ ಎಂದರು. ಟಕ್ ಟಕ್ ಎಂದು ಎತ್ತುಗಳು ಹೆಜ್ಜೆ ಹಾಕಿದಂತೆ ಅವುಗಳ ಕೊರಳ ಗಂಟೆಗಳ ನಿನಾದ ಅನುರಣಿಸತೊಡಗಿತು. ಗಾಡಿಯು ವರ್ತುಲ ರಸ್ತೆಗೆ ಹತ್ತಿರದ ಬಡಾವಣೆಯಲ್ಲಿನ ನಾಗಶರ್ಮನ ಮನೆಯ ಮುಂಬದಿಗೆ ಬಂದು ನಿಂತಿತು. ಆ ಮಹಾತ್ಮರು ಗಾಡಿಯನ್ನು ಮನೆಯ ಪಕ್ಕದಲ್ಲಿದ್ದ ಖಾಲಿ ಜಾಗಕ್ಕೆ ಕೊಂಡೊಯ್ದು ಗಾಡಿಯಿಂದ ಕೆಳಗಿಳಿದು ನೊಗದಿಂದ ಎತ್ತುಗಳನ್ನು ಬೇರ್ಪಡಿಸಿದರು. ಅಲ್ಲಿಯೇ ಇದ್ದ ಮಾವಿನ ಮರದ ನೆರಳಿಗೆ ಎತ್ತುಗಳನ್ನು ಬಂದು ಕಟ್ಟಿಹಾಕಿದರು. ನಾಗಪ್ಪ, ಈ ನಂದೀಶ ಗಣೇಶರಿಗೆ ಹೊಟ್ಟೆಗೆ ಏನಾದರೂ ಸ್ವಲ್ಪ ಕೊಡು ಎಂದರು. ನಾಗಶರ್ಮ ಬಾಗಿಲ ಬೀಗ ತೆಗೆದು ಒಳಹೋಗಿ 2 ಮೊರಗಳಲ್ಲಿ ಅಕ್ಕಿ, ಬೆಲ್ಲ, ಒಂದಿಷ್ಟು ಬಾಳೆಹಣ್ಣು ತಂದು ಎತ್ತುಗಳ ಮುಂದೆ ಇಟ್ಟನು. ಅವು ಆನಂದದಿಂದ ಅದನ್ನೆಲ್ಲ ತಿಂದು ಮರದ ಬುಡದಲ್ಲಿ ಮಲಗಿದವು.
ಗುರುಗಳು ನಾಗಶರ್ಮನೊಂದಿಗೆ ಮನೆಯೊಳಗೆ ಬಂದರು. ಅದು ಹಳೆಯ ಕಾಲದ ಹೆಂಚಿನ ಮನೆ, ತಂಪಾಗಿತ್ತು. ಮನೆಯು ಸ್ವಚ್ಛವಾಗಿತ್ತು. ಗುರುಗಳು ಅಲ್ಲಿ ಇದ್ದ ಬೆತ್ತದ ಕುರ್ಚಿಯಲ್ಲಿ ಕುಳಿತರು. ಆ ವೇಳೆಗೆ ನಾಗಶರ್ಮನು ಒಂದು ದೊಡ್ಡ ಹೊಸ ಸ್ಟೀಲ್ ಲೋಟದಲ್ಲಿ ತಣ್ಣೀರನ್ನು ತಂದು ಗುರುಗಳಿಗೆ ಕೊಟ್ಟನು. ಅವರು ಕುಡಿಯುತ್ತಿರುವಾಗ, ಗುರುವೇ, ಕಾಫಿ ಮಾಡಿಕೊಂಡು ಬರುತ್ತೇನೆ ಎಂದು ಅಡುಗೆ ಮನೆಗೆ ಧಾವಿಸಿ ಒಂದೆರಡು ನಿಮಿಷದಲ್ಲಿ ಕಾಫಿ ಮಾಡಿ ತಂದು ಗುರುಗಳಿಗೆ ಕೊಟ್ಟನು. ಕಾಫಿ ಕುಡಿದು ಲೋಟ ಕೆಳಗಿಡುತ್ತಾ ನಾಗಣ್ಣ ಕಾಫಿ ತುಂಬಾ ಚೆನ್ನಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದಾಗ ನಾಗಶರ್ಮನಿಗೆ ಹರ್ಷವಾಯಿತು. ಗುರುಗಳು ಎದ್ದು ಶೌಚಗೃಹದತ್ತ ನಡೆದರು. ಇತ್ತ ನಾಗಶರ್ಮನು ಬಚ್ಚಲು ಮನೆಯಲ್ಲಿ ಬಕೆಟ್ಗಳಿಗೆ ಬಿಸಿನೀರು ತೋಡಿ ಹದ ಮಾಡಿಕೊಂಡನು. ಗುರುಗಳು ಬಚ್ಚಲು ಮನೆಗೆ ಬಂದು ತುಂಡು ಕಾವಿ ಪಂಚೆ ತೆಗೆದು ಸ್ನಾನಕ್ಕೆ ಕುಳಿತರು. ಅವರ ಲಂಗೋಟಿಯೂ ಕಾವಿ ವಸ್ತ್ರದ್ದೇ ಆಗಿತ್ತು. ನಾಗಶರ್ಮನು ದೊಡ್ಡ ತಂಬಿಗೆಯಿಂದ ಬಿಸಿನೀರು ತುಂಬಿಕೊಂಡು ಅವರ ಮೈಗೆ ಹಾಕತೊಡಗಿದನು. ನಂತರದಲ್ಲಿ ಸೀಗೆಕಾಯಿ ಪುಡಿಯಿಂದ ಅವರ ತಲೆ, ಮೈ, ಕೈ ಉಜ್ಜಿ ಮತ್ತೆ ಚೆನ್ನಾಗಿ ಬಿಸಿನೀರು ಹಾಕಿದನು. ತನಗೆ ತಿಳಿದಿದ್ದ ಗುರುಭಕ್ತಿ ಗೀತೆಗಳನ್ನು ಹಾಡುತ್ತಾ ಗುರುಗಳಿಗೆ ಸ್ನಾನ ಮಾಡಿಸಿದನು. ಆಹಾ, ಬಿಸಿ ನೀರು ಹಿತವಾಗಿದೆ ಕಣಯ್ಯ ಎಂದರು ಗುರುಗಳು. ಸ್ನಾನ ಮುಗಿಯಿತು. ನಾಗಶರ್ಮನು ಹೊಸ ಟವೆಲ್ನಿಂದ ಗುರುಗಳ ಮೈವರೆಸಿ ಕೈ ಹಿಡಿದು ಪಡಸಾಲೆಗೆ ಕರೆದುಕೊಂಡು ಬಂದನು. ಅವರಿಗೆ ಬೆತ್ತದ ಕುರ್ಚಿ ಎಂದರೆ ಇಷ್ಟವಿರಬೇಕು ಎಂದುಕೊಂಡ. ಅವರು ಮತ್ತೆ ಅದೇ ಬೆತ್ತದ ಕುರ್ಚಿಯಲ್ಲಿ ಕೂರುತ್ತಾ, ನೋಡಯ್ಯ, ಕುಳಿತ ಜಾಗವನ್ನು ಪದೇ ಪದೇ ಬದಲಾಯಿಸಬಾರದು. ಶ್ರೀ Gurunatharu ಕೆಲ ಭಕ್ತರಿಗೆ ಇದೇ ಮಾತು ಹೇಳುತ್ತಿದ್ದರು. ಬಹಳ ವರ್ಷದಿಂದ ನಾನು ಈ ನಿಯಮ ಪಾಲಿಸಿಕೊಂಡು ಬಂದಿದ್ದೇನೆ. ಈಗ ನನಗೆ 65 ವರ್ಷ. ಈಗೇಕೆ ನಿಯಮ ಮುರಿಯಲಿ ಎಂದು ಪ್ರಶ್ನಿಸಿ, ಅದಿರಲಿ, ಭಸ್ಮ ತೆಗೆದುಕೊಂಡು ಬಾ ಎಂದರು. ನಾಗಶರ್ಮನು ಭಸ್ಮದ ಡಬ್ಬಿಯನ್ನು ತಂದು, ಗುರುದೇವ, ನಾನೇ ನಿಮಗೆ ಭಸ್ಮ ಹಚ್ಚಬಹುದೇ ಎಂದಾಗ, ಹಚ್ಚಪ್ಪ, ನಿನ್ನಾಸೆ ನಾನೇಕೆ ಬೇಡ ಅನ್ನಲಿ ಎಂದರು. ಆನಂದ ತುಂದಿಲನಾದ ಶರ್ಮನು ವಿಭೂತಿಯನ್ನು ನೀರಿನಲ್ಲಿ ಕಲಸಿ ಬಲಗೈಗೆ 3 ಬೆರಳುಗಳಿಂದ ವಿಭೂತಿಯನ್ನು ತೆಗೆದುಕೊಳ್ಳುತ್ತಾ ಗುರುಹರಿ ಗುರುಹರ ಗುರು ಬ್ರಹ್ಮ ಶ್ಲೋಕವನ್ನು ಹೇಳುತ್ತಾ ಅವರ ಹಣೆ, ಎದೆ, ಹೊಟ್ಟೆಯ ಎರಡೂ ಬದಿ, ತೋಳು, ಮೊಣಕೈ, ಪಾದಗಳಿಗೆ ಹಚ್ಚಿದನು. ಕ್ಷಣ ಮಾತ್ರದಲ್ಲಿ ಅದು ಎದ್ದು ಕಾಣತೊಡಗಿತು. ಗುರುಗಳು ಸಾಕ್ಷಾತ್ ಪರಮೇಶ್ವರನಂತೆ ಕಂಗೊಳಿಸತೊಡಗಿದರು. ನಾಗಶರ್ಮ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಹ್ಞೂ, ಈಗ ಹೋಗಿ ತಿಂಡಿ ಸಿದ್ಧ ಮಾಡು, ನಾನು ಧ್ಯಾನಕ್ಕೆ ಕೂರುತ್ತೇನೆ. ಅರ್ಧ ಗಂಟೆ ಕಾಲ ನನ್ನನ್ನು ಮಾತನಾಡಿಸಬೇಡ, ಎಬ್ಬಿಸಬೇಡ ಎಂದು ಆದೇಶವಿತ್ತು ಗೋಡೆಗೆ ಒರಗಿದಂತೆ ನೆಲದಲ್ಲಿ ಕುಳಿತು ಧ್ಯಾನಮಗ್ನರಾದರು. ಇತ್ತ ನಾಗಶರ್ಮನು ನಿಧಾನವಾಗಿ ಉಪ್ಪಿಟ್ಟು ಸಿದ್ಧಪಡಿಸಿ ಗಡಿಯಾರದತ್ತ ನೋಡಿದ.
ಅರ್ಧ ಗಂಟೆ ಕಳೆದಿತ್ತು. ಗುರುಗಳು ಧ್ಯಾನದಿಂದ ವಿಮುಖರಾದರು. ಮತ್ತೆ ಎದ್ದು ಕುರ್ಚಿಯಲ್ಲಿ ಕುಳಿತರು. ನಾಗಶರ್ಮನು ತಟ್ಟೆಗೆ ಉಪ್ಪಿಟ್ಟು ಹಾಕಿ ಅದಕ್ಕೆ ತುಪ್ಪ ಸೇರಿಸಿ ತಂದನು. ನೆಲದ ಮೇಲೆ ಚಾಪೆ ಹಾಕು, ಮುಂದೆ ತಟ್ಟೆ ನೀರಿನ ಲೋಟ ಇಡು ಎಂದರು. ಅದರಂತೆ ಶರ್ಮನು ಮಾಡಿದ ಮೇಲೆ ನೀರಿನಿಂದ ಉಪಹಾರವನ್ನು ಪ್ರೋಕ್ಷಿಸಿ ಕ್ಷಣಕಾಲ ಕಣ್ಣು ಮುಚ್ಚಿ ನಂತರ ಉಪಹಾರ ಸೇವಿಸಿ, ನೋಡು, ನಾನು 1 ಗಂಟೆ ವಿಶ್ರಾಂತಿ ಪಡೆಯುತ್ತೇನೆ, ನಂತರ ಎದ್ದು ಧ್ಯಾನಕ್ಕೆ ಕೂರುತ್ತೇನೆ. ಸಂಜೆ 5ಕ್ಕೋ 6ಕ್ಕೋ ಧ್ಯಾನದಿಂದ ವಿಮುಖನಾಗುತ್ತೇನೆ. ಅಷ್ಟರೊಳಗೆ ನೀನು ಏನೇನು ಕೆಲಸಗಳನ್ನು ಮಾಡಿಕೊಳ್ಳಬೇಕೋ ಅದನ್ನೆಲ್ಲ ಮಾಡಿಕೊಂಡು ಬಾ ಎಂದರು. ನಾಗಶರ್ಮನು ತ್ವರಿತವಾಗಿ ಉಪಹಾರ ಸೇವಿಸಿ ಉಡುಪು ಧರಿಸಿ ಹೊರಗೆ ಹೊರಡಲು ಅನುವಾದನು. ಗುರುಗಳು ಎದ್ದು ಬಾಗಿಲವರೆಗೆ ಬಂದರು. ಗುರುಗಳೇ, ಜೋಪಾನ, ಮಂಚದ ಪಕ್ಕದಲ್ಲಿ ನೀರಿನ ತಂಬಿಗೆ ಲೋಟ ಇಟ್ಟಿದ್ದೇನೆ, ಬಾಗಿಲಿನ ಬೋಲ್ಟ್ ಹಾಕಿಕೊಳ್ಳಿ ಎಂದನು. ಆಗಲಪ್ಪ ಎಂದು ಗುರುಗಳು ಬಾಗಿಲು ಹಾಕಿಕೊಂಡರು. ನಾಗಶರ್ಮನು ಗುರುಗಳ ಗಾಡಿಯ ಕಡೆಗೆ ನೋಡಿದನು. ಅದರ ಕಮಾನಿಗೆ ಹೊದಿಸಿದ್ದ ಚಾಪೆ ಕರುಕಲಾಗಿ ಅಲ್ಲಲ್ಲಿ ಹರಿದಿತ್ತು. ಈ ಗಾಡಿಯನ್ನು ಬಡಗಿಯ ಸಹಾಯದಿಂದ ದೂರ ಪ್ರಯಾಣಕ್ಕೆ ಅನುಕೂಲವಾಗುವಂತೆ ಸಜ್ಜುಗೊಳಿಸಬೇಕು ಎಂದು ನಿರ್ಧರಿಸಿ ತನಗೆ ಪರಿಚಯವಿದ್ದ ಬಡಗಿಯ ಮನೆಗೆ ಹೋಗಿ ತುರ್ತಾಗಿ ಆಗಬೇಕಿರುವ ಕೆಲಸ ತಿಳಿಸಿದಾಗ ಆತನು ಗುರು ಸೇವಾ ಕಾರ್ಯ ಎಂದು ತನ್ನ ಅಂದಿನ ಕೆಲಸವನ್ನು ಮರುದಿನಕ್ಕೆ ಮುಂದೂಡಿ ಬೇಕಾಗಿರುವ ಸಾಮಗ್ರಿಗಳ ಪಟ್ಟಿಯನ್ನು ನಾಗಶರ್ಮನಿಗೆ ಕೊಟ್ಟನು. ನಾಗಶರ್ಮನು ಆ ಸಾಮಗ್ರಿಗಳಿಗೆ ಪ್ರಯಾಣ ಕಾಲದ ಇತರ ಸಾಮಗ್ರಿಗಳಿಗೆ ಹಾಗೂ ಪ್ರಯಾಣ ಕಾಲದ ಖರ್ಚುಗಳಿಗೆ ಲೆಕ್ಕ ಹಾಕಿ ಬ್ಯಾಂಕಿಗೆ ಹೋಗಿ ತನ್ನ ಖಾತೆಯಿಂದ ಹಣವನ್ನು ಪಡೆದನು. ಕಬ್ಬಿಣ ಮತ್ತು ಮರದ ಹಲಗೆ ಮಾರುವ ಅಂಗಡಿಗೆ ಹೋಗಿ ಬಡಗಿ ತಿಳಿಸಿದ ಸಾಮಗ್ರಿಗಳನ್ನು ಖರೀದಿಸಿ ಸರಕು ಸಾಗಣೆ ವಾಹನಕ್ಕೆ ಹಾಕಿಕೊಂಡು ಬಡಗಿಯ ಮನೆಗೆ ಬಂದು ಆತನನ್ನು ಹಾಗೂ ಆತನ ಸಹಾಯಕನನ್ನು ಅದೇ ವಾಹನದಲ್ಲಿ ಕುಳ್ಳಿರಿಸಿಕೊಂಡು ತನ್ನ ಮನೆ ಬಳಿಗೆ ಬಂದನು. ಗಾಡಿಯನ್ನು ಮರದ ಸಾಮಗ್ರಿಗಳಿಂದ ಯಾವ ರೀತಿ ಸಿದ್ಧಪಡಿಸಬೇಕೋ, ಕೆಲಸವಾದ ಮೇಲೆ ಗಾಡಿಗೆ ಯಾವ ಬಣ್ಣ ಬಳಿಯಬೇಕು ಎಂಬುದನ್ನು ಸೂಚಿಸಿ ಗಾಡಿಯ ಚಕ್ರದ ಕೇಂದ್ರದ ತಿರುಗಣಿಗೆ ಕೀಲೆಣ್ಣೆ ಹಾಕಬೇಕೆಂದು ಸೂಚಿಸಿದನು. ಪ್ರಯಾಣಕ್ಕೆ ಬೇಕಾದ ಇನ್ನಷ್ಟು ಸಾಮಗ್ರಿಗಳನ್ನು ಹಾಗೂ ಗಾಡಿಯ ಒಳಗೆ ಹಾಸಲು ಒಂದು ಹಾಸಿಗೆಯನ್ನು ತರಲು ಮತ್ತೆ ಪೇಟೆಯ ಕಡೆಗೆ ಧಾವಿಸಿದನು. ಶರ್ಮನು ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಸರಕು ಸಾಗಣೆ ವಾಹನದಲ್ಲಿ ಮನೆಗೆ ಬಂದನು. ಗಾಡಿಯ ಎತ್ತುಗಳು ಆ ಖಾಲಿ ಜಾಗದಲ್ಲಿದ್ದ ಹಸಿರು ಹುಲ್ಲನ್ನು ಮೇಯುತ್ತಿದ್ದವು. ಆದರೂ ಅದಕ್ಕೆ ಆಹಾರದ ಕೊರತೆಯಾಗಬಾರದೆಂದು ಆಲೋಚಿಸಿ ಅವನು ಸಮೀಪದ ತರಕಾರಿ ಅಂಗಡಿಗೆ ಹೋಗಿ 4 ಕೆಜಿಯಷ್ಟು ತರಕಾರಿಯನ್ನು, ಪಶು ಆಹಾರದ ಅಂಗಡಿಗೆ ಹೋಗಿ ಹಿಂಡಿಯನ್ನು, ಮತ್ತೊಂದೆಡೆ ಹಸಿ ಹುಲ್ಲಿನ ಕಟ್ಟನ್ನು ತಂದನು. ಹಿಂಡಿಯನ್ನು ನೀರಿನಲ್ಲಿ ನೆನೆ ಹಾಕಿ ತರಕಾರಿಯನ್ನು ಎರಡೂ ಎತ್ತುಗಳಿಗೂ ತಿನ್ನಲು ಹಾಕಿದನು. ಕಡೆಗೆ ಹೋಗಿ ಅಲ್ಲಿ ಸಿಮೆಂಟ್ ತೊಟ್ಟಿಯಲ್ಲಿದ್ದ ನೀರನ್ನು ಬಕೆಟ್ನಲ್ಲಿ ತಂದು ಎತ್ತುಗಳಿಗೆ ಕುಡಿಸಿದನು. ಆ ವೇಳೆಗೆ ಅಲ್ಲಿಗೆ ಓರ್ವನು ತಳ್ಳುಗಾಡಿಯಲ್ಲಿ ಎಳನೀರು ಮಾರುತ್ತಾ ಬಂದನು. ಅವನಿಂದ 4 ಎಳನೀರನ್ನು ಕೆತ್ತಿಸಿಕೊಂಡು ಕೆಲಸ ಮಾಡುತ್ತಿದ್ದ ಬಡಗಿಗೂ ಕೊಟ್ಟು ತಾನೂ ಕುಡಿದು ಜಗುಳಿಯಲ್ಲಿ ಕುಳಿತನು. ಗುರುಗಳು ಧ್ಯಾನದಲ್ಲಿರುವುದರಿಂದ ಎಬ್ಬಿಸುವುದು ಬೇಡ ಎಂದು ನಿರ್ಧರಿಸಿದನು. ಪೇಟೆಯಲ್ಲಿ ಬಿಸಿಲಿನಲ್ಲಿ ಓಡಾಡಿದ್ದರಿಂದ ಆಯಾಸವೆನಿಸಿ ಹಾಗೆಯೇ ಜಗುಲಿಯ ಮೇಲೆ ಮಲಗಿದನು. ಹಿತಕರವಾಗಿ ಗಾಳಿ ಬೀಸುತ್ತಿತ್ತು. ನಿದ್ದೆ ಹತ್ತಿತ್ತು. 1 ಗಂಟೆ ಕಳೆಯಿತು. ಎಚ್ಚರವಾಯಿತು. ಎದ್ದು ನೋಡುತ್ತಾನೆ, ಸಂಜೆ 4 ಗಂಟೆ ಸಮಯ. ಗಾಡಿಗೆ ಬಡಗಿಯು ಕೆಲಸಗಳನ್ನು ಮಾಡುತ್ತಿದ್ದನು ಮತ್ತು 1 ಗಂಟೆ ಕಳೆಯಿತು. ಬಡಗಿಯು ಗಾಡಿ ನಿರ್ಮಾಣಕ್ಕೆ ಬಳಸಿರುವ ಹಲಗೆ ಇತ್ಯಾದಿಗಳು ಬೇಗನೆ ಹಾಳಾಗಬಾರದೆಂದು ಅವಕ್ಕೆಲ್ಲ ಬಣ್ಣವನ್ನು ಬಳಿಯಲು ಸಿದ್ಧನಾದನು. ಸ್ವಾಮಿ, ಚಕ್ರ, ನೊಗ ಎಲ್ಲಕ್ಕೂ ಹಳದಿ ಬಣ್ಣ ಬಳಿಯುತ್ತೇನೆ ಎಂದ. ಶರ್ಮನು ಒಪ್ಪಿಗೆ ಇತ್ತನು. ಮನದಲ್ಲಿ ಹಳದಿ ಬಣ್ಣವು ಗುರುತತ್ವದ ಬಣ್ಣವಾದ್ದರಿಂದ ಇದು ಸೂಕ್ತವಾಗಿಯೇ ಇದೆ ಎಂದುಕೊಂಡನು. ನೋಡ ನೋಡುತ್ತಿದ್ದಂತೆ ಹಳದಿಮಯವಾದ ಎತ್ತಿನ ಗಾಡಿಯು ಸಿದ್ಧವಾಯಿತು. ಕೂರುವ ಸ್ಥಳವು ದೊಡ್ಡದಾದ ಒಂದು ಪೆಟ್ಟಿಗೆಯಂತೆ ತೋರುತ್ತಿತ್ತು. ಕೆಳಗೆ ದಪ್ಪ ಹಲಗೆ, ಅಕ್ಕಪಕ್ಕ ಹಾಗೂ ಮೇಲಕ್ಕೆ ತೆಳು ಹಲಗೆಗಳನ್ನು ಬಳಸಲಾಗಿತ್ತು. ಒಳಗೆ ಕೂರುವ ಮೇಲ್ಭಾಗಕ್ಕೆ ಕೆಲವೊಂದು ಅಗತ್ಯ ಸಾಮಗ್ರಿಗಳನ್ನು ಇಡಲು ದೊಡ್ಡ ಪೆಟ್ಟಿಗೆಯನ್ನು ನಿರ್ಮಿಸಲಾಗಿತ್ತು. ಅದರಿಂದ ಗಾಡಿಯ ಒಳಭಾಗಕ್ಕೆ ಪೂರ್ಣವಾಗಿ ನೆರಳು, ಮಳೆ ನೀರಿನಿಂದ ರಕ್ಷಣೆ ಸಿಗುವಂತಾಗಿತ್ತು. ಬಡಗಿಯು ತನ್ನ ಕೆಲಸ ಪೂರ್ಣಗೊಳಿಸಿ ಸಹಾಯಕನೊಂದಿಗೆ ಮಾಡಿದ ಕೆಲಸಕ್ಕೆ ತಕ್ಕಷ್ಟು ಕೂಲಿಯನ್ನು ಪಡೆದುಕೊಂಡು ಹೊರಟು ಹೋದನು. ಶರ್ಮನು ಸಮೀಪದ ಬಟ್ಟೆ ಅಂಗಡಿ, ದರ್ಜಿ ಅಂಗಡಿಗೆ ಹೋಗಿ ಎತ್ತುಗಳ ಬೆನ್ನಿಗೆ ಹೊದಿಸಲು ಅಲಂಕಾರಿಕ ಬಟ್ಟೆ, ಕುತ್ತಿಗೆಯ ಭಾಗಕ್ಕೆ ನೊಗದಿಂದ ಗಾಯವಾಗದಂತೆ ಬಟ್ಟೆಯ ಚೂರುಗಳಿಂದ ತುಂಬಿದ ದಪ್ಪ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಬರುವ ವೇಳೆಗೆ ಮನೆಯ ಬಾಗಿಲು ತೆರೆದಿತ್ತು. ಗುರುಗಳು ಧ್ಯಾನದಿಂದ ಎದ್ದಿದ್ದರು. ಮನೆಯೊಳಗೆ ಪ್ರವೇಶಿಸಿದ ಶರ್ಮನು, ಗುರುಗಳೇ, ಅಡುಗೆ ಮಾಡಲಾಗಲಿಲ್ಲ, ಈಗ ಒಂದು ಎಳನೀರು ಕುಡಿಯಿರಿ, ಪ್ರಯಾಣಕ್ಕೆ ಗಾಡಿಯನ್ನು ಸಿದ್ಧಪಡಿಸುವುದರಲ್ಲಿ ಸಮಯ ಆಗಿ ಹೋಯಿತು, ಈಗ ಏನು ಮಾಡಲಿ ಎಂದು ಪ್ರಶ್ನಿಸಿದ. ಅವಲಕ್ಕಿ ಇದ್ದರೆ ಮೊಸರವಲಕ್ಕಿ ಮಾಡು, ಇಬ್ಬರಿಗೂ ಅದೇ ಆಗುತ್ತದೆ ಎಂದರು ಗುರುಗಳು. ನಂತರ ಇಬ್ಬರೂ ಅದನ್ನೇ ಸೇವಿಸಿದರು. ಅತ್ತ ಪಶ್ಚಿಮ ದಿಗಂತದಲ್ಲಿ ಸೂರ್ಯದೇವನು ಬಾನಿಗೆ ನಸು ಕೆಂಪು ಬಣ್ಣ ತುಂಬಿ ಬೆಟ್ಟ ಗುಡ್ಡಗಳ ಹಿಂಬದಿಯಲ್ಲಿ ಮರೆಯಾದನು. ನಾಗಣ್ಣ, ಸಂಜೆ ಆಯಿತು, ಮನೆ ದೇವರಿಗೆ ದೀಪ ಹಚ್ಚು, ಯಾವುದೇ ಸಂದರ್ಭದಲ್ಲೂ ದೇವರ ಮನೆಯಲ್ಲಿ ಕತ್ತಲೆ ಇರಬಾರದು ಎಂದರು. ಶರ್ಮನು ಅವರ ಆದೇಶ ಪಾಲಿಸಿದನು. ನಂತರದಲ್ಲಿ ಗುರು ಶಿಷ್ಯರು ಕಾಫಿ ಸೇವಿಸಿ ಕುಳಿತರು. ಸ್ವಲ್ಪ ಹೊತ್ತು ಇಬ್ಬರೂ ಮೌನಕ್ಕೆ ಶರಣಾದರು ಎಂಬಲ್ಲಿಗೆ ಮೊದಲನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.